ಸರ್.
ಓ ಮೇಡಮ್ ಬನ್ನಿ, ಈಗ ಬಂದ್ರೆ ನಾನು ನಿಮಗೆ ವೆಯ್ಟ್ ಮಾಡ್ತಾ ಇದ್ದೆ, ವಿಡಿಯೋ ಮಾಡ್ತಾ ಅಂತ.
ಓಕೆ,
ಏ ಗೋವಿಂದ, ಅಲ್ಲೇ ಎತ್ತಿಟ್ಟಾಯ್ತಾನ?
ಹಾಂ, ಹೊಸ ವೆರೈಟಿ ಎಲ್ಲ ಬಂದಿದೆ ಅಣ್ಣ, ಎತ್ತಿಟ್ಟಿದ್ದೀವಿ.
ರೆಡಿ ಮಾಡಿಕ್ಕಿದೆಯಲ್ಲ ಪೂರ್ತಿ ಮೇಡಮ್?
ಹಾಂ, ರೆಡಿ ಮಾಡಿ. ಹಾಂ.
ಎಲ್ಲ ರೆಡಿ ಇದೆ, ಬನ್ನಿ ಶುರು ಮಾಡ್ಬಿಡೋಣ ಇವತ್ತು.
ಇವತ್ತೇನು ಕಲೆಕ್ಷನ್ ಸರ್?
ಅದಕ್ಕೆ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಂಬಿಡೋಣ.
ಹಾಂ, ಓಕೆ, ಇವತ್ತೇನು ಕಲೆಕ್ಷನ್ಸು?
ನಮ್ಮ ನೇಮ್ ಮೇಡಮ್ ಇವತ್ತೆಲ್ಲ wedding collections madam, bridal collections, reception wearable ಸಾರೀಸ್ನ ಇವತ್ತು ತೋರಿಸ್ತೀನಿ ನಾನು ನಿಮಗೆ.
ಇವತ್ತೇನು ಕಲೆಕ್ಷನ್ಸ್ ತೋರಿಸಿ? ಓ okay okay, ಹಾಂ ಹಾಂ,
ಅದಕ್ಕೆ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ.
ಓಕೆ
ನನ್ನ ನೇಮ್ ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ,
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾವ. ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ಬಿಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ಇನ್ನೊಂದು ವಿಷಯ ಮರ್ತೇ ಹೋಗ್ಬಿಟ್ಟ ಮೇಡಮ್ ನೋಡಿ, ಇದು ಈ ಚಿಕ್ಕಪೇಟೆ ಮನೆ ಸಿಕ್ಕಾಪಟ್ಟೆ ಜನ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ.
ಏನು ಹೇಳಿ ಸರ್? ಹೌದು, ಅದೊಂದಿದೆ.
ರೋಡ್ ಉದ್ದಕ್ಕೂ ಇರ್ತಾರೆ ಮೇಡಮ್. ನಮ್ಮ Rajatha Complex ಎಂಟ್ರಾಗಿ ಮೆಟ್ಲು ಸ್ಪಾಟಲ್ಲೂ ನಮ್ಮ ಶಾಪ್ ಬರಲ್ಲ. ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪ್ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಎಲ್ಲ ಸಾರೀಸ್ ಅಂದರೆ ಗಿಫ್ಟಿಂಗ್ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ.
ಹ್ಞೂ,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಲೆವೆನ್ ತೌಸಂಡಿಂದ ಅರೌಂಡ್ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ ಒಳಗಡೆ ಹನ್ನೊಂದರಿಂದ ಅರವತ್ತು ಸಾವಿರ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ ನೋಡಿ.
ಬ್ರೈಡಲ್ ಕಲೆಕ್ಷನ್ಸ್, ಮದುವೆ ರೇಷ್ಮೆ ಸೀರೆಗಳಿಗೆ ತೋರಿಸಿ ತೋರಿಸಿ ಸರ್.
ಎಸ್ ಮೇಡಮ್, ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮದುವೆಗೆ ಉಡುವಂಥ ರೇಷ್ಮೆ ಸೀರೆಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್ ಹನ್ನೊಂದು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಒಂದು ಇಪ್ಪತ್ತು ಸಾವಿರ ರೂಪಾಯಿಗೂ ಈ ವೆರೈಟೀಸ್ ಈಗ ತೋರಿಸ್ತಾರೆ ವೆರೈಟೀಸು.
ಹ್ಞೂ,
ಏನಕ್ಕೋಸ್ಕರ ಹನ್ನೊಂದರಿಂದ ಇಪ್ಪತ್ತು ಸಾವಿರ ಮೆನ್ಷನ್ ಮಾಡ್ತೀನಿ ಅಂತಂದರೆ ಒಂದೊಂದು ಡಿಸೈನು ಒಂದೊಂದು ವೆರೈಟಿ ಒಂದೊಂದು ಒಂದೊಂದು ಥರ ಬರುತ್ತೆ.
ಓಕೆ,
ಹಾಗಾಗಿ ನಾನು ನಿಮಗೆ ಬೆಲೆನ ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ತಾ ಇದ್ದೀನಿ.
ಹ್ಞೂ, ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ, ಸೊ that ನಾವು ರ್ಯಾಂಡಮ್ ಆಗಿ ಹೇಳ್ಬಿಡ್ತೀವಿ.
ಎಸ್ madam, ಹೌದು ಮೇಡಮ್. ನೋಡಿ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಒಂದಕ್ಕಿಂತ ಸೂಪರ್ ಐಟಮ್ ಆಗಿ ನೀವು ಕಲರ್ಸ್ಗಳನ್ನ ಅಬ್ಸರ್ವ್ ಮಾಡ್ತಾ ಹೋಗಿ ನೋಡಿ, ಆ ಡಿಸೈನ್ ಆಗ್ಬೋದು
ಹ್ಞೂ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿರುವಂಥ ವೆರೈಟೀಸ್ ಆಗಿರುತ್ತೆ.
ಕಲ್ ಹೌದು ನೋಡಿ
ಈ ಈ ಕಲೆಕ್ಷನ್ಸ್ ನೀವು ಏನು ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ವೆರೈಟೀಸ್ ಆಗಿರುತ್ತೆ. ತುಂಬ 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 ಯುನೀಕ್ ಕಲೆಕ್ಷನ್ಸು.
ನೋಡಿ
ಸೊ ನಿಮಗೇನಾದರೂ ಈ ಥರ ಪ್ಯೂರ್ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಹೊಸ ಹೊಸ ವೆರೈಟೀಸ್ ಇದೆ. ಇದೆಲ್ಲ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿದೆ ಅಂತ ನೀವು ಬಂದರೆ ನಿಮಗೆ ಗೊತ್ತಾಗುತ್ತೆ.
ನೋಡಿ ಮೇಡಮ್, ಇದೆಲ್ಲ ಬಿಗ್ ಬಾರ್ಡರ್ಸು, ಬಿಗ್ ಬಾರ್ಡರ್ಸ್ ಇದು ನೋಡಿ, ಮಸ್ತ್ ಇದೆ ಮೇಡಮ್ ಸಾರಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಹಾಂ ಹಾಂ, ಸೂಪರ್ ಸರ್. ಓಕೆ,
ಇದೆಲ್ಲ ಬಂದು ಕಂಪ್ಲೀಟ್ ನಿಮಗೆ different designer wear sarees eleven to twenty thousand rupees ಒಳಗಡೆ ಬರುತ್ತೆ ನೋಡಿ.
ಹಾಂ
ಈಗ ನಾನು ನಿಮ್ಗೊಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ,
ಇದು ಬಂದು ನಿಮಗೆ ಬೆಲೆ ಸ್ಟಾರ್ಟ್ ಆಗುತ್ತೆ ಈ ಸಲ ತುಂಬ ರೀಸನಬಲ್ ಆಗಿ ಕೊಡ್ತಾ ಇದ್ದೀನಿ.
ಹ್ಞೂ,
ಬರೀ ಹನ್ನೊಂದು ಸಾವಿರ ರೂಪಾಯಿಂದ ಕೊಡ್ತೀನಿ ಐಟಮ್ ಮೇಡಮ್. ಇದು ಹನ್ನೊಂದು ಸಾವಿರ ರೂಪಾಯಿದ ಐಟಮ್ ಕೊಡ್ತೀನಿ, ಬನ್ನಿ ಸಖತ್ತಾಗಿದೆ ಐಟಮ್ ತಗೊಳ್ಳಿ.
ಓ ಸೂಪರ್ ಸರ್.
ಸೂಪರ್ ಐಟಮು, ಸೂಪರ್ ಆಗಿದೆ. ವೆರೈಟಿನೂ ಕೂಡ ಸಖತ್ತಾಗಿದೆ. ಕಲರ್ ಕಾಂಬಿನೇಷನ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬನ್ನಿ ಖರೀದಿ ಮಾಡಿ. Pure tissue with bridal collection ನೋಡಿ,
ಓಕೆ,
ಒಂದಕ್ಕಿಂತ ಒಂದು ಸಖತ್. ಬೆಲೆ ಬಂದು ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು ಮೂವತ್ತು ಸಾವಿರ ರೂಪಾಯಿಗೂ ವೆರೈಟೀಸ್ ಬರ್ತದೆ.
ಸೂಪರ್.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. Eleven to thirty
Okay, so friends ನೋಡ್ತಾ ಇದ್ರಲ್ಲ, ಹನ್ನೊಂದರಿಂದ ಮೂವತ್ತರ ಸಾವಿರ ಮೂವತ್ತು ಸಾವಿರ ರೂಪಾಯಿ ತನಕ ಬರುವಂತಹ ವೆರೈಟೀಸ್ ಇದು. ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ.
ಮಸ್ತಿದೆ ಮೇಡಮ್ ಸಾರಿ ಮಾತ್ರ ನೋಡಿ, ಎಲ್ಲ ಲೇಟೆಸ್ಟ್.
ನಂಗೆ ಇದರಲ್ಲೆಲ್ಲ ಸೀರೆಗಳು ಇಷ್ಟನೇ ಆಗಿದೆ ಸರ್.
ಒಂದಕ್ಕಿಂತ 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 ಒಂದು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಲೆವೆನ್ ತೌಸಂಡಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ಈ ಸಲ ನಿಮಗೆ ನೋಡಿ.
Yes,
Beautiful sarees with tissue sarees
<laughs> super sir.
ನೋಡಿ.
ಹೇಳಿ ಸರ್.
ಈ ಸಲ ಒಂದು ಡಿಫ್ರೆಂಟ್ ಐಟಮ್ನ ನಾನು ನಿಮಗೆ ತೊಗೊಂಬಂದಿದ್ದೀನಿ. ರಿಸೆಪ್ಷನ್ ವೇರಬಲ್ ಸಾರೀಸು.
ಓಕೆ,
ಇದೆಲ್ಲ ಬ್ರೊಕೇಡ್ ಸಾರೀಸ್ ಮೇಡಮ್, ಮದುವೆ ಉಡಂಥ ಬ್ರೊಕೇಡ್ ಸಾರೀಸ್. ಇದು ನೋಡಿ ಮೇಡಮ್, ಇದು ಹೆಂಗಿದೆ ಕಲರ್ ಕಾಂಟ್ರಾಸ್ಟ್, ಬ್ಯೂಟಿಫುಲ್ ಸಾರಿ ಮೇಡಮ್ ಇದು ನೋಡಿ.
ಚೆನ್ನಾಗಿದೆಯೇ?
ಮಸ್ತ್ ಕಲರ್, ಮಸ್ತ್ ಕಾಂಬಿನೇಷನು, ಒಂದೊಂದು ಡಿಸೈನು ಕೂಡ ಸಖತ್ತಾಗಿ ಬರುತ್ತೆ.
ಹ್ಞೂ,
ಬೆಲೆ ಬಂದು ಮೇಡಮ್ ಅಂದರೆ ಇದು ಕೂಡ ಅಷ್ಟೇ ಮೇಡಮ್, ಲೆವೆನ್ ತೌಸಂಡಿಂದ ತರ್ಟಿ ತೌಸಂಡ್ ರುಪೀಸ್ವರೆಗೂ ಬರುತ್ತೆ.
ಸೂಪರು.
ಹನ್ನೊಂದರಿಂದ ಮೂವತ್ತು ಸಾವಿರ.
ಹ್ಞೂ,
ಡಿಸೈನ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ,
ಓಕೆ.
ಒಂದಕ್ಕಿಂತ ಒಂದಕ್ಕಿಂತ ಒಂದು ಸೂಪರ್. ಎಲ್ಲ ಕಲರ್ಸು ಅಷ್ಟೇ ಮಸ್ತಾಗಿದೆ. ಬನ್ನಿ ಖರೀದಿ ಮಾಡಿ. Beautiful bridal sarees.
So friends ನೋಡ್ತಾ ಇದ್ರಲ್ಲ, the most beautiful bridal ಸ್ಯಾರೀಸ್ಗಳಿದಾಗಿರುತ್ತೆ. ಒಂದಕ್ಕಿಂತ ಒಂದು ಯೂನಿಕ್ ಆ್ಯಂಡ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಸು. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಇದ್ರೆ yes, of course quality, designs, varieties ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿದೆ.
ಕಲರ್ಸ್ಗಳು ನೋಡಿ ಮೇಡಮ್, ನಿಮಗೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು ನೋಡಿ, ಎಲ್ಲ ಡಿಫ್ರೆಂಟ್ ಮೇಡಮ್. ಯಾವುದು ಕಾಮನ್ ಒಂದು ಪೀಸ್ ಇಲ್ಲ ನಿಮಗೆ ಇಲ್ಲಿ, ಎಲ್ಲ ಡಿಫ್ರೆಂಟ್ ಮೇಡಮ್.
ಹ್ಞೂ,
ಇದೆಲ್ಲ ಕಟ್ಟು ಕೂಡ ಓಪನ್ ಆಗಿಲ್ಲ ಸಾರೀಸ್ ನೋಡಿ. Bridal reception wearable sarees
S.
ಎಲ್ಲ ಬಂದು ನಿಮಗೆ eleven to thirty thousand rupees ಒಳಗಡೆ ಬರುತ್ತೆ. ಬನ್ನಿ ಖರೀದಿ ಮಾಡಿ. Bridal pure Kanchipuram with kuttu attached contrast madam.
ಹ್ಞೂ, ಹೇಳಿ sir.
ನೋಡಿ ಮೇಡಮ್, ಈ ಸಲ Reception wearable bridal sari ತೊಗೊಂಬಂದಿದ್ದೀನಿ.
Okay,
Meena tissue celebrity saree, pure Kanchipuram with silk mark tag.
ಬಾ. Okay
ತುಂಬ ಚೆನ್ನಾಗಿದೆ ಸಾರಿ ನೋಡಿ madam. With silk mark tag ಕೂಡ ಬಂದ್ಬಿಡುತ್ತೆ. ಸಖತ್ತಾಗಿದೆ ಸಾರಿ. ಐಟಮ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಕಲರ್ಸ್ ಅಂತೂ ಎಷ್ಟು ಬೇಕಾ ಕೊಡ್ತೀನಿ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು pure Kanchipuram with silk mark ಟ್ಯಾಗುಳ್ಳ reception wearable bridal sari ನೋಡಿ.
ಓಕೆ,
ಒಂದಕ್ಕಿಂತ ಒಂದು ಸಖತ್. ಬೆಲೆ ಬಂದು ನಿಮಗೆ ಹದಿನೈದು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಞೂ
ಅಂದರೆ ಅರೌಂಡು ಒಂದು ಫಿಫ್ಟಿ ಟು ಸಿಕ್ಸ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಗುತ್ತೆ.
ಹ್ಞೂ, ಸೂಪರು.
ಹದಿನೈದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ವೆರೈಟೀಸ್ ಬರುತ್ತೆ. ಸಾರಿಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಇದೆಲ್ಲ ಕಟ್ಟೆ ಓಪನ್ ಮಾಡಿಲ್ಲ ಮೇಡಮ್, ಹಂಗಂಗೆ ಇಟ್ಬಿಡೋಣ ನಮ್ಮ ನೋಡಿ. ಎಲ್ಲ ಫ್ರೆಶ್ ಸ್ಟಾಕು ನೋಡಿ, ಸೂಪರ್ ಆಗಿದೆ ಸರ್ ನೋಡಿ.
ಎಸ್,
ವೆರೈಟಿ ಲೇಟೆಸ್ಟ್ ನೋಡಿ,
ವಾವ್, ಬ್ಯೂಟಿಫುಲ್ ಆಗಿದೆ sir.
ಸಖತ್ತಾಗಿದೆ ಮೇಡಮ್. ಬನ್ನಿ ಖರೀದಿ ಮಾಡಿ. Super saree, beautiful bridal reception wearable sarees. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅರೌಂಡ್ ಒಂದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿ ಒಂದು ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.